Hi friends, welcome back to my live. ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ಎಲ್ರದ್ದು ಊಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮಧ್ಯಾಹ್ನ 3 ಗಂಟೆ. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ ಫ್ರೆಂಡ್ಸ್. ಧನ್ಯವಾದಗಳು ಎಲ್ಲರಿಗೂ. ಎಲ್ರದ್ದು ಊಟ ಆಯಿತಾ? ಹೇಗಿದ್ದೀರಾ ಎಲ್ಲರೂ? ಹಾಯ್, ಹಲೋ ಫ್ರೆಂಡ್ಸ್, ಬನ್ನಿ ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬೆಲ್ ಬಟನ್ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್. ಲೈಕ್ ಶೇರ್ ಮಾಡೋದನ್ನ ಮರಿಬೇಡ್ರಿ ಪ್ಲೀಸ್, ದಯವಿಟ್ಟು ಸಪೋರ್ಟ್ ಮಾಡಿರಿ. 22 ಮೆಂಬರ್ಸ್ ಇದ್ದೀರಾ, ಸಾರಿ 56 ಇದ್ದೀರಾ, 56 ಜನ ಇದ್ದಾರೆ ಲೈವ್ಗೆ. Thank you, thank you very much support ಮಾಡಿದ್ದಕ್ಕೆ. ಹಾಗೆ ಲೈಕ್ ಕೊಡಿ ಫ್ರೆಂಡ್ಸ್, ಮತ್ತು ಕಮೆಂಟ್ ಹಾಕಿ, ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಯ್ ಹಲೋ ಅಂತ ಹೇಳಿ. ತುಂಬ ಜನ ಫ್ರೆಂಡ್ಸ್ ಕೂಡ ಆಗ್ತಾರೆ ನಿಮಗೆ, ಇಲ್ಲಿ ಕನೆಕ್ಟ್ ಕೂಡ ಆಗ್ತಾರೆ. ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಇದ್ದರೆ ಲಿಂಕ್ ಕಳಿಸಿ, ಪ್ರತಿಯೊಬ್ಬರು ನಿಮಗೆ ಕನೆಕ್ಟ್ ಆಗ್ತಾರೆ, ಸಹಾಯ ಮಾಡ್ತಾರೆ. ಎಲ್ಲರದ್ದು ಊಟ ಆಯ್ತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. 3 ಗಂಟೆ ಆಗಿದೆ. ಬನ್ನಿ ಬೇಗ ಬೇಗ ಮೆಸೇಜ್ ಮಾಡಿ. 116. ಎಷ್ಟೊಂದು ಜನ ಇದ್ದೀರಾ ಲೈವಲ್ಲಿ, ಬಟ್ ಯಾರು ಮೆಸೇಜ್ ಮಾಡಲ್ಲ ಜಾಸ್ತಿ. ಮತ್ತು ಯಾರಿಗಾದ್ರೂ ಬ್ಲೂ ಬೇಕಾದರೆ ಹೇಳಿ, ಬ್ಲೂನು ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ Bhuvi's food world ಅಂತ ನಂದು ಫುಡ್ ಚಾನಲ್, ನಂದು ಕುಕ್ಕಿಂಗ್ ಚಾನಲು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತಾ ಇದೆ ನನ್ನ ರೆಸಿಪಿಗಳಂತ ಯಾರಾದರೂ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ರೆಸಿಪಿ ಕೆಳಗಡೆ, ರೆಸಿಪಿ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಮತ್ತು ನೀವು ಯಾರಾದರೂ ಹೊಸದಾಗಿ ವಿಡಿಯೋನ ಯೂಟ್ಯೂಬ್ ಚಾನಲ್ ಇದ್ದರೆ ವಿಡಿಯೋ ಕೆಳಗೆ ಲಿಂಕ್ ಕಳಿಸಿ, ಅಥವಾ ಇಲ್ಲಾಂದರೆ ನೀವು ಮೆಸೇಜ್ ಮಾಡಿ, ನಾನು ಕೂಡ ಕನೆಕ್ಟ್ ಆಗ್ತೀನಿ ನಿಮಗೆ. ಹಲೋ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಬನ್ನಿ ಫ್ರೆಂಡ್ಸ್ ಲೈವ್ಗೆ, ಬೇಗ ಬೇಗ ಲೈವ್ಗೆ ಬನ್ನಿ, ಕಮೆಂಟ್ ಮಾಡಿ. ಎಷ್ಟೊಂದು ಜನ ಇದ್ರೆ ಇವತ್ತು ಸಪೋರ್ಟಲ್ಲಿ, ಲೈವ್ ಸಪೋರ್ಟಲ್ಲಿ. ಲೈಕ್ ಕೊಡಿ ಫ್ರೆಂಡ್ಸ್, ಹಾಗೆ ಒಂದು ಲೈವ್ಗೆ ಲೈಕ್ ಕೊಡಿ. ಬರ್ರಿ ಹಂಗಾದ್ರೆ ಉತ್ತರ ಕರ್ನಾಟಕದವರು ಮತ್ತು ಯಾರಿದ್ರಿ ಉತ್ತರ ಕರ್ನಾಟಕ ಸೈಡು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಗಾದೆ ಮಾತು, ಮಾತು ಬೆಳ್ಳಿ ಮೌನ ಬಂಗಾರ ನೋಡ್ರಿ. ಒಳ್ಳೆ ಗಾದೆ ಮಾತು, ಕನ್ನಡದ ಉತ್ತಮ ಅತ್ಯುತ್ತಮ ಗಾದೆ ಮಾತು ನೋಡ್ರಿ ಇದು. ಆಲ್ರೆಡಿ ಇವತ್ತು ನಾನು ಪ್ರತಿಯೊಂದು ಲೈವ್ಗೂ ಒಂದೊಂದು ಗಾದೆ ಮಾತನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ನೋಡಲಿ ಅಂತ. ಒಂದು ಮರ್ತು ಹೋಗ್ತಾ ಇದೆಯಲ್ಲ ಗಾದೆ ಮಾತುಗಳೆಲ್ಲ ಫ್ರೆಂಡ್ಸ್ ಕೆಲವೊಂದು, ಹೀಗಾಗಿ ಸುಮ್ಮನೆ ಈ ಮುಖಾಂತರ ಒಂದು ಸ್ವಲ್ಪ ಜನ ಲೈವ್ ನೋಡ್ತಾ ಇರೋರಿಗೆ, ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗುತ್ತೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ. ತಮ್ಮನೇಲೆ ಇಡ್ತಾಯಿದ್ದೀನಿ, ಮಾತು ಬೆಳ್ಳಿ ಮೌನ ಬಂಗಾರ ಅಂತ ನೋಡಿ ಫ್ರೆಂಡ್ಸ್. ನಾವು ಎಷ್ಟು ಮಾತಾಡ್ತೀವಿ ಅದೊಂಥರ ಬೆಳ್ಳಿ ಥರ ಇದ್ದರೆ, ನಾವು ಸುಮ್ಮನೆ ಇರೋದು ಒಂದೊಂದು ಸಮಯಕ್ಕೆ ನಾವು ಸುಮ್ಮನಾಗಿಬಿಟ್ರೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗಾಗಿ ಮೌನಕ್ಕೇ ಜಾಸ್ತಿ ಇದು ಇಟ್ಟಿದ್ದಾರೆ, ಒತ್ತು ಇಟ್ಟು ಮೌನ ಬಂಗಾರ ಅಂತ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ ಹಿಂದಿನಿಂದ.
ನೋಡಿ ಫ್ರೆಂಡ್ಸ್, ಮಾತು ಬೆಳ್ಳಿ ಮೌನ ಬಂಗಾರ. ಎಷ್ಟು ಚೆನ್ನಾಗಿದೆ ಗಾದೆ ಮಾತು ನೋಡ್ರಿ. ಮತ್ತು ಹೆಂಗೆ ಅನ್ನಿಸ್ತಾ ಇದೆ? ಮತ್ತು ನಿಮ್ಗೆ ಯಾರಿಗಾದ್ರೂ ಗಾದೆ ಮಾತುಗಳು, ಬೇರೆ ಬೇರೆ ಗಾದೆ ಮಾತುಗಳು ಗೊತ್ತಿದ್ದರೆ ನಮ್ಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ತಮ್ನೇಲಲ್ಲಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾನು ಎಲ್ಲ ಒಂದೊಂದು ಲೈವ್ಗೆ ಒಂದೊಂದು ಗಾದೆ ಮಾತನ್ನು ತಮ್ನೇಲಾಗಿ ಹಾಕಿದ್ದೀನಿ. ಮತ್ತು ಈ ಎಲ್ಲ ಗಾದೆ ಮಾತುಗಳು ನೋಡಿ ಫ್ರೆಂಡ್ಸ್, ಅನುಭವದಿಂದನೇ ಸೃಷ್ಟಿಯಾಗಿರೋದು. ಹಿಂದಿನಿಂದ ಬಂದಿರೋಂಥ ಗಾದೆ ಮಾತುಗಳು ಪ್ರತಿಯೊಬ್ಬರ ಅನುಭವದಿಂದನೇ ಮಾಡಿರೋಂಥ ಗಾದೆ ಮಾತುಗಳು ನೋಡ್ರಿ ಅವು. ಈಗಲೂ ಕೂಡ ನಮ್ಗೆ ಎಷ್ಟು ಸರಿ ಅನಿಸುತ್ತೆ ನೋಡಿ. ಮಾತು ಬೆಳ್ಳಿ ಮೌನ ಬಂಗಾರ. ಮೌನವಾಗಿದ್ದರೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಬೇಗನೆ ಸಿಕ್ಬಿಡುತ್ತೆ. ಕಮೆಂಟ್ ಮಾಡಿರಿ ಫ್ರೆಂಡ್ಸ್. 38 ಜನ ಇದ್ರ. ಹಾಯ್, ಹಲೋ, ನಮಸ್ಕಾರ. ಲೈವಲ್ಲಿ ಕರ್ನಾಟಕದವ್ರು ಯಾರಾದರೂ ಇದ್ದರೆ ಕನ್ನಡದ ಗಾದೆ ಮಾತುಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್, ನನಗೆ ಮೆಸೇಜ್ ಮಾಡಿ. ನಿಮಗೆ ಗೊತ್ತಿರೋ ಒಳ್ಳೆ ಒಳ್ಳೆ ಗಾದೆ ಮಾತುಗಳು ಮೆಸೇಜ್ ಮಾಡಿ ಫ್ರೆಂಡ್ಸ್ ನಂಗೆ.
ಧನ್ಯವಾದಗಳು ಸ್ನೇಹಿತರೆ, ತುಂಬ ಸಪೋರ್ಟ್ ಮಾಡಿದ್ರ. ತುಂಬ ಹೈ ಪೀಕಲ್ಲಿ ಇವತ್ತು ಸಪೋರ್ಟ್ ಇತ್ತು ನನಗೆ ಲೈವಲ್ಲಿ. ಮೆಸೇಜ್ ಮಾಡದೆ ಇದ್ರೂ ಪರವಾಗಿಲ್ಲ, ಲೈವ್ಗೆ ಎಲ್ಲರೂ ಜಾಯ್ನ್ ಆಗಿದ್ದೀರಾ. ಮೆಸೇಜ್ ಮಾಡಿದ್ರೆ ಇನ್ನೂ ಖುಷಿ ಆಗುತ್ತೆ. ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ, ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ನನಗೆ ಗೊತ್ತೇ ಇರಲ್ಲ ಯಾರು ಅಂತ, ಆದರೂ ಅಷ್ಟು ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬ ಖುಷಿ ಆಗುತ್ತೆ ನೋಡಿರಿ. ಹೀಗೆ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಈಗ ನೋಡ್ರಿ, ಕೇವಲ 4 ಜನ ಇದ್ದೀರಾ. ಕಮೆಂಟ್ ಮಾಡಿರಿ ಬೇಗ ಬೇಗ ಫ್ರೆಂಡ್ಸ್. ಊಟ ಆಯಿತಾ? ಯಾರಿದ್ದೀರಾ ನೋಡಿ, ಊಟ ಆಯಿತಾ ನಿಮ್ಮದು? ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಲೈಕ್ ಶೇರ್ ಮಾಡಿರಿ ವಿಡಿಯೋ ಇಷ್ಟ ಆದ್ರೆ. ಒಂದೆರಡು ಮೂರು ರೆಸಿಪಿಗಳು ನೋಡಿರಿ, ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಅವಾಗ ನೀವು ವಿಡಿಯೋನ ಲೈಕ್ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ್ನ. Sangeetha vlogs Kannada, hi hi Sangeetha ಅವರೇ, ಹೇಗಿದ್ದೀರಾ? ಸಂಗೀತ ಅವರು ಕನೆಕ್ಟ್ ಆಗಿದ್ದಾರೆ ನೋಡಿ ಫ್ರೆಂಡ್ಸ್. ಅವರು ತೈವಾನ್ ದೇಶದಲ್ಲಿರ್ತಾರೆ.
Thank you very much Sangeetha ಅವರೇ, ಕನೆಕ್ಟ್ ಆಗಿದ್ದಕ್ಕೆ ಧನ್ಯವಾದಗಳು. ನಾನು 2-3 ದಿವಸದಿಂದ ಮೊಬೈಲ್ ಯೂಸ್ ಮಾಡಿರಲಿಲ್ಲ, ಸ್ವಲ್ಪ ಮೊಬೈಲ್ ಇಶ್ಯೂ ಇತ್ತು. ಆವಾಗ ನಿಮಗೆ ನಾನೇನು ಹೇಳೋಕ್ಕಾಗಿರಲಿಲ್ಲ, ನೀವು ಕನೆಕ್ಟ್ ಆಗಿದ್ರಿ. Thank you very much. Sangeetha ಅವರೇ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡಿದ್ದೀನಿ. ಮೆಸೇಜ್ ನೋಡಿದ್ರಿ ಅಂದ್ಕೊಂಡಿದ್ದೀನಿ. ಓಕೆ, ಇನ್ನೂ 6 ಜನ ಇದ್ರ, ಯಾರಂತ ಗೊತ್ತಾಗ್ತಾಯಿಲ್ಲ. ಇವತ್ತು 100 ಮೇಲೆ ಇತ್ತು ಸಪೋರ್ಟು, 110 13 ಇತ್ತು ಫ್ರೆಂಡ್ಸ್. ಹೈ ಸಪೋರ್ಟ್ ಇತ್ತು ಇವತ್ತು. ಹಾಯ್ ಸಂಗೀತ ಅವರೇ, ಇದ್ದೀರಾ ಲೈವಲ್ಲಿ? ಹೇಗಿದ್ದೀರಾ? ಊಟ ಆಯಿತಾ? ಇನ್ನು ಓನ್ಲಿ 2 ಮೆಂಬರ್ಸ್ ಇದ್ದೀರಾ. ಯಾರು ಅಂತ ಕಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗುತ್ತೆ, ಯಾರು ಗೊತ್ತಾಗ್ತಾ ಇಲ್ಲ. ಓನ್ಲಿ 2 ಮೆಂಬರ್ಸ್ ಮಾತ್ರ ಇದ್ದೀರಾ ಲೈವಲ್ಲಿ.
ಓ, 3 ಆಯ್ತು ಈಗ. ಇನ್ನೊಬ್ರು ಜಾಯಿನ್ ಆಗಿದ್ದಾರೆ ಲೈವ್ಗೆ. ಸಿಂಪಲ್ ಸಿಂಪಲ್ ಸವಿತಾ ಅವರು ಬಂದರು ಲೈವ್ಗೆ. ಹಾಯ್ ಸವಿತಾ ಅವರೇ, ಹೇಗಿದ್ದೀರಾ? ಸಿಂಪಲ್ ಸವಿತಾ ಅವರು, ಸಂಗೀತ ಅವರೇ ರಿಟರ್ನ್ ಮಾಡಿಲ್ಲ ನೀವು ಇನ್ನೂ ಅಂತ ಕೇಳ್ತಾ ಇದ್ದಾರೆ. ಹೌದು ಸಂಗೀತ ಅವರೇ, ನೋಡಿ ನೀವು ಅವ್ರಿಗೆ ರಿಟರ್ನ್ ಆಗಿ ಕನೆಕ್ಟ್ ಆಗಿಲ್ಲ ಅನಿಸುತ್ತೆ. ಸಿಂಪಲ್ ಸವಿತಾ ಅವರು ಕೇಳ್ತಾ ಇದ್ದಾರೆ. ಅವರು ಕೂಡ ಉತ್ತರ ಕರ್ನಾಟಕದವರು. ಹೇಗಿದ್ದೀರಾ ಸವಿತಾ ಸಿಸ್ಟರ್? ಊಟ ಆಯಿತಾ? ಊಟ ಮಾಡಿದ್ರೇನ್ರಿ? ಊಟ ಆಯ್ತಾ ಸಿಸ್, ಆಯ್ತಾ ಸಿಸ್ ಅಂತ. ಇವಾಗ ಮಾಡಬೇಕು ಸಿಸ್ ಅಂತ ಇದ್ದಾರೆ. ಯಾಕೆ ಲೇಟ್ ಮಾಡಿದ್ರಲ್ರಿ ಊಟ? 3 ಗಂಟೆ ಆಯ್ತು ಆಲ್ರೆಡಿ. ಸವಿತಾ ಅವ್ರು ಕೇಳ್ತಾ ಇದ್ದಾರೆ ಯಾವ ಊರು ನಿಮ್ದು ಅಂತ. ಮರ್ತು ಬಿಟ್ರು ಅನ್ಸುತ್ತೆ, ಲಾಸ್ಟ್ ಲೈವಲ್ಲಿ ಹೇಳಿದ್ದೆ ನಿಮ್ಗೆ ಬಿಜಾಪುರ ಅಂತ. ಹಬ್ಬಿ ಬರಲಿಲ್ಲ ಅದಕ್ಕೆ ಅಂತ ಇದ್ರು. ಹಸ್ಬೆಂಡ್ ಜೊತೆನೇ ಊಟ ಮಾಡ್ತೀರಾ ನೀವು ಡೈಲಿ ಹಾಗಾದರೆ ಮಧ್ಯಾಹ್ನದ ಊಟ? ಒಳ್ಳೇದು ನೋಡ್ರಿ, ಒಟ್ಟಿಗೆ ಜೊತೆ ಕೂತ್ಕೊಂಡು ಊಟ ಮಾಡಿದ್ರಿ. ಓಹೋ ಹೌದಲ್ವಾ, ಬಿಜಾಪುರ. ಹೌದ್ರಿ, ಬಿಜಾಪುರದವ್ರು ನಾವು. ಸವಿತಾ ಅವ್ರು ಹೇಳ್ತಾ ಇದ್ರೆ ಒಬ್ಬಳೇ ಅಂದರೆ ತಿನ್ನೋಕ್ಕಾಗಲ್ಲ ಅಲ್ಲ ಸಿಸ್ ಅಂತ. ಹೌದು, ಒಬ್ಬರೇ ಊಟ ಮಾಡೋಕ್ಕೆ ಬೇಜಾರು ನೋಡ್ರಿ. ಫ್ಯಾಮ್ಲಿಯಲ್ಲಿ ಯಾರಾದರೂ ಜೊತೆಗಿದ್ರೆ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಂದ್ರೆ ಒಂಥರ ಖುಷಿನೂ ಊಟನೂ ಚೆನ್ನಾಗಿ ಅನ್ಸುತ್ತೆ ನೋಡ್ರಿ. ಒಟ್ಟಿಗೆ ಕೂತ್ಕೊಂಡೇ ಊಟ ಮಾಡ್ಬೇಕ್ರಿ. ನಾವು ಕೂಡ ಹಾಗೆ, ನಾವು ಜಾಯಿಂಟ್ ಫ್ಯಾಮ್ಲಿ ಇರೋದು. ಒಂದು ದಿವಸನೂ ಒಬ್ಬರೇ ಕೂತ್ಕೊಂಡು ಊಟ ಮಾಡೇ ಇಲ್ಲ ನೋಡ್ರಿ. ಹಾಗೆ ಲೈಕ್ ಕೊಡ್ರಿ ಫ್ರೆಂಡ್ಸ್, ಒಬ್ಬರು ಲೈಕ್ ಕೊಡ್ತಾ ಇಲ್ಲ, ಬೇಗ ಬೇಗ ಲೈಕ್ ಕೊಡಿ. ಸವಿತಾ ಸಿಸ್ಟರ್ thank you, ಧನ್ಯವಾದಗಳು ಸಪೋರ್ಟ್ ಮಾಡೋದಕ್ಕೆ ರೀ. ಹಾಗೆ ಸಪೋರ್ಟ್ ಮಾಡೋದು ಲೈವಲ್ಲಿ ಅನ್ನೋದಕ್ಕಿಂತ ಮೆಸೇಜ್ ಮಾಡೋದಕ್ಕೆ ಇನ್ನೂ ಖುಷಿ ಆಯ್ತು ರೀ ನೀವು.
ಸವಿತಾ ಅವರು ಮತ್ತೆ ಅಂತ ಕೇಳ್ತಾ ಇದ್ದಾರೆ. ಏನು ಸ್ಪೆಷಲ್ ಇಲ್ಲ ನೋಡಿರಿ, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ನಾರ್ಮಲ್ ರೂಟೀನ್ ನೋಡಿರಿ. ನಿಮ್ದೇನು ಸಮಾಚಾರ ಹೇಳ್ರಿ ಸಿಸ್ಟರ್, ಏನಾದರೂ ಇದ್ದರೆ ಹೇಳಿ ನೀವು ಕೂಡ. ಮೋಸ್ಟ್ಲಿ ಸಂಗೀತ ಅವರು ಲೈವಲ್ಲಿ ಇಲ್ಲ ಅನಿಸುತ್ತೆ ಸಿಸ್ಟರ್, ಅವರಿದ್ರೆ ಕನೆಕ್ಟ್ ಆಗಿ ಹೋಗಿದ್ದಾರೆ ಅನಿಸುತ್ತೆ ಲೈವ್ಗೆ. ಇದ್ರೆ ನಿಮ್ಗೆ ಮಾಡ್ತಿದ್ದು ಮತ್ತು ಇದು ಮೆಸೇಜ್ ಮಾಡ್ತಾಯಿದ್ರು ಅವರು. ಸಂಗೀತ ಅವ್ರು ಕೂಡ ನಮ್ಮ ಉತ್ತರ ಕರ್ನಾಟಕದವರೇ ನೋಡ್ರಿ. ಸವಿತಾ ಅವ್ರು ಹೇಳ್ತಾ ಇದ್ದಾರೆ, ನಾನು ಸಪೋರ್ಟ್ ಮೆಸೇಜ್ ಮಾಡಲ್ಲ ಸಿಸ್, ಮಾಡಿದರೆ ಫುಲ್ ಸಪೋರ್ಟ್ ಮಾಡ್ತೀನಿ. ಹೌದು ಸಿಸ್ಟರ್, ನೀವು ಲಾಸ್ಟ್ ಟೈಮ್ ಕೂಡ ನನಗೆ ಹಾಗೆ ಮಾಡಿದ್ರಿ. Thank you ರೀ, ಧನ್ಯವಾದಗಳು. ಮಾಡಿದ್ರೆ ಸರಿಯಾಗಿ ಮಾಡಬೇಕು, ಸಪೋರ್ಟ್ ಇಲ್ಲ ಅಂದರೆ ಮಾಡಬಾರ್ದು ಫ್ರೆಂಡ್ಸ್. ಕೆಲವೊಬ್ಬರು ಒಂದು ಸೆಕೆಂಡು ಅಥವಾ ಒಂದು ಮೆಸೇಜ್ ಹಾಕಿ ಹೋಗ್ಬಿಡ್ತಾರೆ ನೋಡಿ ಸವಿತಾ ಅವರೇ, ಅದು ಸಪೋರ್ಟ್ ಆಗಲ್ಲ ಆ ಥರ ಮಾಡಿದ್ರೆ. ಹಾಂ ಸಿಸ್, ನಮ್ಮ ಊರವರು ಬಟ್ ರಿಟರ್ನ್ ಗಿಫ್ಟ್ನೇ ಮಾಡಿಲ್ಲ ಅಂತ ಇದ್ದಾರೆ. ಮೆಸೇಜ್ ಹಾಕಿ ಸಿಸ್ಟರ್, ನೀವು ಅವರ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಮಾಡ್ತಾರೆ ಅನಿಸುತ್ತೆ, ನೋಡಿಲ್ಲ ಅನಿಸುತ್ತೆ ಅವರು. ನನಗೆ ಒನ್ ಡೇಲೇ ಮಾಡಿದ್ರು ಅವರು. ನೋಡಿರಿ ನೀವು ಒಂದು ಸ್ವಲ್ಪ ಮೆಸೇಜ್ ಹಾಕಿ ವೇಟ್ ಮಾಡಿರಿ, ಮಾಡ್ತಾರೆ. ಹಾಂ ಸಿಸ್, ನನಗೆ ಬೇಜಾರಾಗುತ್ತೆ ಆ ಥರ ಮಾಡಿದ್ರೆ. ಹೌದ್ರಿ, ಬೇಜಾರಾಗುತ್ತೆ. ಫುಲ್ ಸಪೋರ್ಟ್ ಮಾಡಬೇಕು, ನಾವು ಕೂಡ ಮಾಡ್ತೀವಿ ಅಂದರೆ ನಮಗೂ ಅವ್ರು ಸಪೋರ್ಟ್ ಮಾಡಿದ್ರೆ ಖುಷಿ ಆಗುತ್ತೆ ನೋಡಿರಿ. ನನಗೂ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ ನೋಡಿ ಸವಿತಾ ಅವರೇ. ಎಲ್ಲಿಗೆ ಬಂದಿದೆ ನಿಮ್ಮ ಯೂಟ್ಯೂಬ್ ಚಾನಲ್, ಏನಂತ ಇದೆ, ಏನಾದರೂ ಹೇಳೋದಿದ್ರೆ ಹೇಳಿ. ನಾನು ಯಾರಿಗೆಲ್ಲ ಫುಲ್ ಸಪೋರ್ಟ್ ಮಾಡೀನಿ, ಅವರೆಲ್ಲ ನನಗೆ ಸಪೋರ್ಟ್ ಮಾಡಲ್ಲ. ಹೌದಾ ಸಿಸ್ಟರ್, ನಾನು ಮಾಡ್ತೀನಿ ಸಿಸ್ಟರ್. ಕವಿತಾ ಅವರು ಮಾಡ್ತಾ ಇದ್ದಾರೆ, ಆನ್ ಅಂತ ಇದ್ದಾರೆ ಕವಿತಾ ಅವರು. Thank you Kavita ಅವರೇ ಜಾಯ್ನ್ ಆಗಿದ್ದಕ್ಕೆ. ಕವಿತಾ ಚೌಹಾಣ್ ಕುಟುಂಬ ಹಾಯ್ ಸವಿತಾ ಅಂತ ಇದ್ದಾರೆ ನೋಡಿ ಸವಿತಾ ಸಿಸ್ಟರ್. ನಿಮ್ಗೆ ಊಟ ಆಯಿತಾ? ಆಯಿತು ಸಿಸ್ಟರ್, ಊಟ ಆಗಿನೇ ಲೈವಿಗೆ ಬಂದಿದ್ದು. ಕವಿತಾ ಅವರು ಆನ್ ಅಂತ ಇದ್ದಾರೆ, ಧನ್ಯವಾದಗಳು. Bhuvi sis hi, return gift ಮಾಡಿ ಅಂತ ವಸ್ತ್ರ ವಿನ್ಯಾಸ ಫ್ಯಾಷನ್ ಅವರು ಹೇಳಿದ್ದಾರೆ. ಮಾಡಿದ್ದೀನಿ ಅಲ್ವಾ ನಿಮಗೆ, ರಿಟರ್ನ್ ಮಾಡಿದ್ದೀನಿ ಫಸ್ಟ್ ನಾನೇ. ಓಕೆ, ನೋಡ್ತೀನಿ ಒಂದು ನಿಮಿಷ ನೋಡಿ, ನಿಮಗೆ ಮೆಸೇಜ್ ಹಾಕ್ತೀನಿ. ವಸ್ತ್ರ ವಿನ್ಯಾಸ ಫ್ಯಾಷನ್ ಅವರೇ, ನಿಮ್ಮ ವಿಡಿಯೋ ಕೆಳಗೆ ನಾನು ಕಮೆಂಟ್ ಮಾಡ್ತೀನಿ ನೋಡಿರಿ.
Bhuvi sis hi, return gift ಕೊಡಿ ಅಂತಿದ್ದೀರಾ, ನೋಡ್ತೀನಿ ನೋಡಿ, ನಿಮಗೆ ಮೆಸೇಜ್ ಮಾಡ್ತೀನಿ ನೋಡಿ, ಇವತ್ತೇ ಮಾಡ್ತೀನಿ. ಕವಿತಾ ಅವರು ಆನ್ ಅಂತ ಇದ್ದಾರೆ. ಕವಿತಾ ಸಿಸ್ ಅವರು ಆನಂದ್ ಬ್ರದರ್ ಹಾಯ್ ಅಂತ ಇದ್ದಾರೆ ನೋಡಿ. ವಸ್ತ್ರ ವಿನ್ಯಾಸ ಅವ್ರಿಗೆ ಇರ್ಬೋದು ಅನಿಸುತ್ತೆ. Thank you Kavita ಅವರೇ ಆನ್ ಇದ್ದಕ್ಕೆ. ಬ್ಲೂ ಕೊಡಿ ಅಂತ ಇದ್ದರೆ ಕೊಡಲ. ಸಿಂಪಲ್ ಸವಿತಾ ಅವರು, ಅದರಲ್ಲೂ ಇವಾಗ ಮೋನೋ ಆದವರು ನಾನು ಅವರಿಗೆ 1 or 2 hour full start to end ವರೆಗೂ ಸಪೋರ್ಟ್ ಮಾಡಿದ್ದೀನಿ, ಬಟ್ ಅವರು ಅದನ್ನು ಮರ್ತು ಬಿಟ್ಟರು ಅಂತ. ಹೌದು, ಹಾಗೆ ಮಾಡಬಾರ್ದಲ್ಲ, ಅದು ತಪ್ಪಾಗುತ್ತೆ. ಮಾಡಬೇಕು ಅವರು ಮೌನ ಆದರೆ ಏನಾಯಿತು, ಸಪೋರ್ಟ್ ಮಾಡಬೇಕಲ್ಲ, ನೀವು ಕೂಡ ಬೆಳಿಬೇಕು ಯೂಟ್ಯೂಬಲ್ಲಿ. ಪರವಾಗಿಲ್ಲ ಬಿಡಿ ಸಿಸ್ಟರ್, ಮತ್ತೆ ಅವ್ರಿಗೆ ಯಾವಾಗ ಜ್ಞಾಪಕ ಆಗುತ್ತೆ ಆಗುತ್ತೆ. ಸಹಾಯ ಮಾಡಿರ್ತೀರ ಅಂದರೆ ಅವರು ಮರಿಬಾರ್ದು. ಕವಿತಾ ಸಿಸ್ಟರ್ ಆನ್ ಆನ್ ಅಂತ ಹೇಳ್ತಾ ಇದ್ದಾರೆ. Thank you Kavita sister. ವಸ್ತ್ರ ವಿನ್ಯಾಸ ಫ್ಯಾಷನ್ ಅವರು ಸವಿತಾ ಸಿಸ್ ಹಾಯ್ ಅಂತ ಇದ್ದಾರೆ ನೋಡಿ. ಸವಿತಾ ಅವರೇ ಹಾಯ್ ಹೇಳಿ. ಕನೆಕ್ಟ್ ಆಗಿಲ್ಲ ಅಂದರೆ ನೀವು ಕೂಡ ಕನೆಕ್ಟ್ ಆಗಿ, ಅವರು ಸಪೋರ್ಟ್ ಮಾಡ್ತಾರೆ ನಿಮ್ಗೆ. ಕವಿತಾ ಅವರು ಆನ್ ಅಂತ ಇದ್ದಾರೆ. ಸವಿತಾ ಸಿಸ್ಟರ್, ನಾನು ಕೂಡ 2 ಡೇಸ್ ಆಯಿತು ಲೈವ್ ಸ್ಟಾರ್ಟ್ ಮಾಡಿದ್ದೀನಿ ಸಿಸ್, ಸಂಜೆ 4ರಿಂದ 6 PM. ಹಾಂ, ಓಕೆ ಸಿಸ್ಟರ್, ನಾನು ಸಪೋರ್ಟ್ ಮಾಡ್ತೀನಿ ನೋಡಿ, ಲೈವ್ಗೆ ಬಂದಿರ್ತೀನಿ. ಲಾಸ್ಟ್ ಟೈಮು ಬಂದಿದ್ದೆ ನಿಮಗೆ. ಕವಿತಾ ಅವರು ಆನ್ ಅಂತ ಇದ್ದಾರೆ, ಓಮ್ ಅಂತ ಇದ್ದಾರೆ. ವಸ್ತ್ರ ವಿನ್ಯಾಸ ಸಿಸ್ಟರ್, ನಾನು ಮಾಡಿರೋ ಕಮೆಂಟ್ಗೆ ರಿಟರ್ನ್ ಕಮೆಂಟ್ ಮಾಡಿ ಸಿಸ್ಟರ್. ಓಕೆ ಬ್ರದರ್, ನಾನು ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ ನೋಡಿ, ಮತ್ತೆ ನೋಡಿ. ಆನ್ ಅಂತ ಇದ್ದಾರೆ ವಸ್ತ್ರ ವಿನ್ಯಾಸ ಅವರು, ಆನ್ ಅಂತ ಇದ್ದಾರೆ. Thank you, thank you very much. ನೋಡಿ, ಸವಿತಾ ಸಿಸ್ಟರ್ಗೂ ಸಪೋರ್ಟ್ ಮಾಡಿ, ಕವಿತಾ ಸಿಸ್ಟರ್ಗೂ ಸಪೋರ್ಟ್ ಮಾಡಿ, ವಸ್ತ್ರ ವಿನ್ಯಾಸ ಅವ್ರಿಗೂ ಸಪೋರ್ಟ್ ಮಾಡಿ. ಅವರು ಕೂಡ ಎಲ್ಲ ನಿಮಗೆ ರಿಟರ್ನ್ ಮಾಡ್ತಾರೆ. Thank you very much, ಧನ್ಯವಾದಗಳು ಎಲ್ಲರಿಗೂ. ಬ್ಲೂ ಕೊಟ್ಟಿದ್ದೀನಿ ನೋಡಿ ಕವಿತಾ ಸಿಸ್ಟರ್, ಬಂದಿದ್ದೀನಾ? ಸವಿತಾ ಅವರು ಆನ್ನಲ್ಲಿ ಇರ್ತೀನಿ ಸಿಸ್ ಅಂತ ಹೇಳಿದ್ದಾರೆ. Thank you Kavita ಅವರೇ, ಸಾರಿ ಸವಿತಾ ಅವರೇ, thank you very much. ವಸ್ತ್ರ ವಿನ್ಯಾಸ ಅವರು ಸಿಸ್ 1 PMಗೆ my life sis support ಮಾಡಿ. ಓಕೆ, ಖಂಡಿತವಾಗ್ಲೂ ಮಾಡ್ತೀನಿ 1 PMಗೆ.
ನಾನು ಫುಲ್ ಆಗಲಿಲ್ಲ ಅಂದರೂ ಒಂದು ಹಾಫ್ ಆ್ಯನ್ ಅವರ್ ಆದರೂ ಸಪೋರ್ಟ್ ಮಾಡ್ತೀನಿ ನಿಮ್ಮೆಲ್ಲರಿಗೂ. ಯಾಕಂದರೆ ಮಕ್ಕಳಿರ್ತಾರೆ ಮನೆಯಲ್ಲಿ, ಹೀಗಾಗಿ ಸ್ವಲ್ಪ ಜಾಯಿಂಟ್ ಫ್ಯಾಮ್ಲಿ ಹೀಗೆಲ್ಲ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಂದು ಸಾಧ್ಯ ಆದರೆ 1 ಗಂಟೆ ಮಾಡ್ತೀನಿ, ಇಲ್ಲಾಂದರೆ ಅರ್ಧ ಗಂಟೆ ಆದರೂ ಮಾಡೇ ಮಾಡ್ತೀನಿ. ಸವಿತಾ ಅವರು ಹಾಯ್ ವಸ್ತ್ರ ಬ್ರೋ ಅಂತ ಇದ್ದಾರೆ ನೋಡಿ, ಹಾಯ್ ಹೇಳ್ತಾ ಇದ್ದಾರೆ. ನಿಮಗೂ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಬ್ರೋ. ಸವಿತಾ ಅವ್ರಿಗೂ ಕನೆಕ್ಟ್ ಆಗಿ, ಸವಿತಾ ಅವರು ಅವ್ರಿಗೂ ಬ್ರೋ ಅವ್ರಿಗೂ ಕನೆಕ್ಟ್ ಆಗಿ. ಕವಿತಾ ಸಿಸ್ ಹೋದ್ರ ಅನ್ಸುತ್ತೆ ಲೈವಿಂದ. 4 ಜನ ಇದ್ದಾರೆ ಇನ್ನು. ತುಂಬ ಜನ ಸಪೋರ್ಟ್ ಲೈವ್ ಸಪೋರ್ಟಲ್ಲಿದ್ದರು. 130, ಸಾರಿ 113 ಏನೋ ಇದ್ದರು. ಆದರೆ ಕಮೆಂಟ್ಸ್ ಮಾತ್ರ ಯಾರೂ ಆಗ್ತಾಯಿಲ್ಲ, ಲೈವ್ಗೂ ಕೊಡ್ತಾಯಿಲ್ಲ ಫ್ರೆಂಡ್ಸ್. ಈಗ ಜಸ್ಟ್ ನೀವು ಅಷ್ಟೇ ಮೆಸೇಜ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಇದ್ದವರು ಅಷ್ಟೇ ಮೆಸೇಜ್ ಮಾಡ್ತಾಯಿದ್ದೀರಾ. ವಸ್ತ್ರ ವಿನ್ಯಾಸ ಫ್ಯಾಷನ್, ನಿಮ್ಮ ಹೆಸರು ಆನಂದ ಬ್ರೋ? ವಸ್ತ್ರ ವಿನ್ಯಾಸ ಅವ್ರ ಹೆಸರು ಆನಂದ್ ಅಂದ್ಕೊಂಡಿದ್ದೀನಿ, ಯಾಕಂದರೆ ಕವಿತಾ ಸಿಸ್ಟರ್ ಆಗಲೇ ಮೆಸೇಜ್ ಮಾಡಿದರು. ಆಮೇಲೆ ನಾನು ಕನೆಕ್ಟ್ ಕೂಡ ಆಗಿರ್ತೀನಿ, ಒಬ್ಬೊಬ್ರು ಕನ್ಫ್ಯೂಸ್ ಆಗುತ್ತೆ. ಯಾಕಂದರೆ ನನ್ನ ID ಬಂದು RRB ಅಂತ ಬ್ರದರ್ ಅಂತ ಇದೆ, ಮತ್ತು ಇದು ಬಂದು Bhuvi's food world channel ಹೆಸರಿದೆ. ಅದಕ್ಕಾಗಿ ಒಂದೊಂದು ಸತಿ ಕನ್ಫ್ಯೂಸ್ ಕೂಡ ಆಗುತ್ತೆ ಫ್ರೆಂಡ್ಸ್. ವಸ್ತ್ರ ವಿನ್ಯಾಸ ಫ್ಯಾಷನ್ ಅವರು ಸರ್ವಿಸಸ್ ಯಾಕೆ ಲೈವ್ಗೆ ಬಂದಿಲ್ಲ ಇವತ್ತು ಅಂತ ಸವಿತಾ ಅವ್ರಿಗೆ ಕೇಳ್ತಾ ಇದ್ದಾರೆ. ಸವಿತಾ ಅವರು ಮೋಸ್ಟ್ಲಿ ಬ್ಯುಸಿ ಇದ್ರು ಅಂದ್ಕೊಂಡಿದ್ದೀನಿ. ನೋಡಿ ಸವಿತಾ ಅವರೇ, ನಿಮ್ಗೆ ಕೇಳ್ತಾ ಇದ್ದಾರೆ, ಬ್ಯುಸಿ ಇದ್ರ ಹೆಂಗೆ ಲೈವಿಗೆ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ ನೋಡ್ರಿ. ವಸ್ತ್ರ ಬ್ರೋರು ಆನ್ ಓಕೆ ಅಂತ ಇದ್ದಾರೆ. Thank you, thank you very much support ಅಂತ ಇದ್ದಾರೆ. ಧನ್ಯವಾದಗಳು. ಲೈಕ್ ಕೊಡ್ರಿ ಹಾಗೆ ಒಂದು. ಒಂದ್ಸರಿ ಓಕೆ. ನಿಮ್ಮ ಹೆಸರೇನು ವಸ್ತ್ರ ವಿನ್ಯಾಸ ಅವರೇ? ವಿನ್ಯಾಸ, ವಸ್ತ್ರ ವಿನ್ಯಾಸ ಫ್ಯಾಷನ್ ಚೆನ್ನಾಗಿದೆ ಹೆಸರು, ಚೆನ್ನಾಗಿದೆ. ಬಟ್ ನಿಮ್ಮ ಹೆಸರೇನು?
ಧನ್ಯವಾದಗಳು ಫ್ರೆಂಡ್ಸ್, ತುಂಬ ಧನ್ಯವಾದಗಳು. ತುಂಬ ತುಂಬ ಖುಷಿ ಆಯಿತು ನಿಮ್ಮೆಲ್ಲ ಸಪೋರ್ಟ್ ನೋಡಿ, ಹಾಗೆ ಮೆಸೇಜ್ಗಳು ಕೂಡ ನೋಡಿ ತುಂಬ ಖುಷಿ ಆಯ್ತು ರೀ. Thank you very much. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಬೆಲ್ ಬಟನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿರಿ, ಆಲ್ ಅಂತ ಬರುತ್ತೆ, ಆಲ್ ಅಂತ ಕ್ಲಿಕ್ ಮಾಡಿರಿ. ನನ್ನ ವಿಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಇನ್ನೇನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ, ಲೈವ್ ವಿಡಿಯೋನ ಎಂಡ್ ಮಾಡೋಣ. Thank you very much ವಸ್ತ್ರ ಅವರಿಗೆ, ಕವಿತಾ ಅವರಿಗೆ, ಸವಿತಾ ಸಿಸ್ಟರು, ಸಂಗೀತ ಸಿಸ್ಟರ್ಗೆ ಧನ್ಯವಾದಗಳು. ಇಷ್ಟೊತ್ತವರೆಗೂ ಸಪೋರ್ಟ್ ಮಾಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು ನೋಡಿರಿ. ಓಕೆ, ಬಾಯ್ ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.